ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಮನುಷ್ಯನಲ್ಲಿ ದಡ್ಡತನ ಇದ್ದರೆ ಪರವಾಗಿಲ್ಲ, ಆದರೆ ಸಣ್ಣತನ ಇರಬಾರದು. ಯಾಕೆಂದರೆ ಮನುಷ್ಯ ಗೌರವ ಕಳೆದುಕೊಳ್ಳುವುದು ದಡ್ಡತನದಿಂದಲ್ಲ ಹೊರತು ಸಣ್ಣತನದಿಂದ. ದಡ್ಡತನ, ಸಣ್ಣತನ ಇವು ಎರಡು ಗುಣಗಳು. ಒಂದನೇದು ದಡ್ಡತನ. ದಡ್ಡತನ ಅಂದ್ರೆ ಯಾರಿಗಂತೀವಿ ನಾವು ದಡ್ಡ ಅಂಥೇಳಿ? ಅವ್ರಿಗೆ ದೇವರ ಬುದ್ಧಿಶಕ್ತಿ ಕಡಿಮೆ ಕೊಟ್ಟಿರ್ತಾನೆ. ಅವ್ರು ಒಂದೇ ಸಲ ಹೇಳಿದ್ರೆ ಅವ್ರಿಗೆ ತಿಳಿಯಂಗಿಲ್ಲ. ಅವರು ಪದೇ ಪದೇ ಅವ ಮಾಡಿದ್ದ ಮಿಸ್ಟೇಕ್ ಅಥವಾ ತಪ್ಪುಗಳನ್ನು ರಿಪೀಟ್ ಮಾಡ್ತಾರೆ. ತಿದ್ದ ತಿದ್ದಿದ್ರು ಅದನ್ನು ಮಿಸ್ಟೇಕ್ ರಿಪೀಟ್ ಮಾಡ್ತಾರೆ. ಯಾಕಂದ್ರೆ ಅವರು ಉದ್ದೇಶಪೂರ್ವಕವಾಗಿ ಮಾಡ್ತಿರಂಗಿಲ್ಲ. ಅವ್ರಿಗೆ ದೇವರ ಬುದ್ಧಿಶಕ್ತಿ ಕಡಿಮೆ ಇರೋದ್ರಿಂದ ಕೊಟ್ಟಿರೋದ್ರಿಂದ ಅಥವಾ ಅವ್ರಿಗೆ ಬುದ್ಧಿಶಕ್ತಿ ಕಡಿಮೆ ಇರೋದ್ರಿಂದ ಆ ಥರ ಅವರು ಮಾಡ್ತಾರೆ. ಆದ್ರೆ ಸಣ್ಣತನ ಅಂದ್ರೆ ಏನು? ಸಣ್ಣತನ ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡೋದು. ಏನು ಮಾಡೋದು? ಒಂದನೇದ ಜಿಪುಣತನ ಮಾಡೋದು, ಎರಡನೇದ ಎಲ್ಲ ತನ್ನ ವೈಯಕ್ತಿಕ ಹಿತಾಸಕ್ತಿಗಳನ್ನು ಪೂರೈಸಿಕೊಳ್ಳಲು ಕೆಲಸ ಮಾಡೋದು, ಬೇರೆಯವ್ರ ಬಗ್ಗೆ ಅಥವಾ ಸಮಾಜದ ಬಗ್ಗೆ ಯಾಕೆ ಎಲ್ಲರಿಗೂ ಕಡೆಗಣಿಸಿದ್ದು, ಯಾರಿಗೂ ಏನೂ ಆಗಬಾರ್ದು, ಎಲ್ಲ ನನಗೇ ಒಳ್ಳೇದಾಗ್ಬೇಕಂಥೇಳಿ ವಿಚಾರ ಮಾಡೋದು, ಮತ್ತು ಬೇರೆಯವ್ರಿಗೆ ಕೀಳವಾಗಿ ನೋಡೋದು, ನಾನು ಶ್ರೇಷ್ಠ ಅನ್ನೋದು, ಇವೆಲ್ಲ ಗುಣಗಳು ಸಣ್ಣ ವ್ಯಕ್ತಿಯೊಳಗಿರ್ತಾವ ಅಂಥೇಳಿ ಅಂಬೇಡ್ಕರ್ ಹೇಳ್ತಾವ್ರಿ. ಅದರಿಂದ ಅಂಬೇಡ್ಕರ್ ಅವರ ನಿಷ್ಕರ್ಷ ಏನು ತೆಗ್ದಾರಂದ್ರೆ, ಒಬ್ಬ ದಡ್ಡ ವ್ಯಕ್ತಿಗೆ ಸಮಾಜ ಒಳಗೆ ಗೌರವ ಸಿಗಬಹುದು, ಆದರೆ ಒಬ್ಬ ಸಣ್ಣ ವ್ಯಕ್ತಿಗೆ, ಸಣ್ಣ ಗುಣ ಹೊಂದಿದ ವ್ಯಕ್ತಿಗೆ ಸಮಾಜ ಒಳಗೆ ಗೌರವ ಸಿಗಂಗಿಲ್ಲ. ಯಾಕಂದ್ರೆ ಅವ ಉದ್ದೇಶಪೂರ್ವಕ ಸಣ್ಣ ವ್ಯಕ್ತಿ ಆಗಿರ್ತಾನೆ, ದೊಡ್ಡ ವ್ಯಕ್ತಿ ಅವನ್ಗೆ ಬುದ್ಧಿ ಕಡಿಮೆ, ಬುದ್ಧಿ ಮಟ್ಟ ಕಡಿಮೆ ಐತೆ ಅಂತ ಹೇಳಿ ದೊಡ್ಡ ಆಗಿರ್ತಾನೆ ಅಂತ ಹೇಳಿ ಅಂಬೇಡ್ಕರ್ ಅವರು ಹೇಳ್ತಾರೆ.